ರೆಗ್ಯುಲರ್ ಮಾಡ್ತಾ ಇದಾರೆ. ಈಗ ಸ್ಟಾರ್ಟ್ ಮಾಡಿರ್ಬೋದು, 3 ತಿಂಗಳಾಗಿರ್ಬೋದು. 3 ತಿಂಗಳಲ್ಲಿ ಒಂದ್ ದಿವಸ ರಜಾ ಹಾಕಿಲ್ಲ. ಎಷ್ಟು ಪ್ರಪೋರ್ಷನೇಟ್ ಆಗಿ ಮಾಡ್ತಾರೆ ಅಂದ್ರೆ, ಪ್ರೊಫೆಷನಲ್ಸ್ ಮಾಡ್ದಂಗೆ ವರ್ಕೌಟ್ ಮಾಡ್ತಾರೆ. ಭಾರಿ ಖುಷಿ ಆಗೈತೆ ನನ್ ನೋಡಿ.
ಇದಕ್ಕೆಲ್ಲ ಕ್ರೆಡಿಟ್ಸ್ ಕಿಟ್ಟಿ ಸರ್ಗೆ ಹೋಗ್ಬೇಕು. ಹಾಗೆ ಅಲ್ಲಿರುವಂಥ ಟ್ರೈನರ್ಸ್ ಚೇತನ್ ಅಣ್ಣ ಆಗಿರ್ಬೋದು ಆ್ಯಂಡ್ ಅಪ್ಪಾಜಿ ಸರ್. ಸೊ ನಾನು ಹೋಗಿದ್ದ ಒನ್ ಮಂತಲ್ಲೇ ಫುಲ್ ಪ್ರೊಫೆಷ್ನಲ್ ರೀತಿ ಮಾಡಿಸಿದ್ದು ಅವ್ರುಗಳು. ಸೊ ಫಸ್ಟ್ ಹೋದಾಗ ನಾನು ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಲೇಸಿನೆಸ್ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಬಟ್ ಅದನ್ನು ಅವ್ರು ಬಿಡಲ್ಲ. ದಿನ ದಿನ ವೇಟ್ಸ್ ಇನ್ಕ್ರೀಸ್ ಮಾಡೋದಾಗಿರ್ಬೋದು, ಅದನ್ನು ಅವರು ಆ್ಯಕ್ಚುಲಿ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬೇಕು. ಅಷ್ಟು ಡೆಡಿಕೇಟೆಡ್ ಆಗಿ ಹೋಗ್ತೀನಿ ಅಂದರೆ ಅವ್ರುಗಳ ಕಾರಣ. ಆ್ಯಂಡ್ ಅಲ್ಲಿರುವಂಥ ಎನ್ವೈರ್ನ್ಮೆಂಟ್ ಮುಖ್ಯ ಆಗುತ್ತೆ. ಸೊ ಕ್ರೆಡಿಟ್ಸ್ ಎಲ್ಲ ಕಿಟ್ಟಿ ಸರ್ ಜಿಮ್ಗೆ, ಕಿಟ್ಟಿ ಸರ್.
ಹೆಣ್ಮಕ್ಳು ಬಹುತೇಕ ಜಾಸ್ತಿ ಫುಡ್ಡಿ ಇರ್ತಾರೆ. ಬಟ್ ಅವ್ರ ಹೆಸರಲ್ಲಿ ಫುಡ್ ಹೆಸರಿದ್ರು ಕೂಡ ಅವ್ರ ಹತ್ರ ವರ್ಕೌಟ್ ಮಾಡೋರ್ಗೆ ಯಾರಿಗೂ ತಿನ್ನಕ್ ಬಿಡಲ್ಲ ಅನ್ನೋ ಆರೋಪ ಇದೆ.
ಇಲ್ಲ, ಇನ್ನೊಂದ್ ಏನ್ ಗೊತ್ತಾ?
ಹೌದು, ನಾವು ಚಿಕ್ಕವರಿಂದ ನೋಡ್ಕೊ ಬಂದಿದ್ದೀವಲ್ಲ.
ಇನ್ನೊಂದೇನಂದ್ರೆ, ಅಪ್ಪನ್ ತರ ಮಕ್ಕಳು. ಅಪ್ಪ ಎಷ್ಟು ಸ್ಟ್ರಿಕ್ಟ್ ಅಂದ್ರೆ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ರೆಗ್ಯುಲರ್ ತಪ್ಸೋದೇ ಇಲ್ಲ. ಇದುವರೆಗೂ ಒಂದ್ ದಿವ್ಸನೂ ವರ್ಕೌಟ್ ತಪ್ಸಲ್ಲ. ಏನಾದ್ರೂ ಆಚೆ ಹೋದ್ರೆ ಅಷ್ಟೇನೆ. ಅದೇ ಸ್ಟ್ರಿಕ್ಟ್ ಆಗಿ ಬಂದ್ ಮಾಡ್ತಾರೆ. ಅದೇ ತರ ಮಕ್ಕಳು ನನಗ್ ಭಾರಿ ಇಷ್ಟ. ನಾನು ಪ್ರೇಮ್ ಸರ್ಗೆ ಹೇಳ್ತಾ ಇರ್ತೀನಿ, ನಿಮ್ದೇನ್ ಅಚೀವ್ಮೆಂಟು ಅಂದ್ರೆ ಮಕ್ಳು ಈ ತರ ಅಚೀವ್ ಮಾಡ್ತಾ ಇರೋದು ನಿಮ್ದು ಅಚೀವ್ಮೆಂಟ್ ಅಂತ ನಾನು ಅವರಿಗೆ ತುಂಬಾ ಸರಿ ನಾನು ಹೇಳ್ತೀನಿ.
ಪ್ರೇಮ್ ಸರ್ ಏನಾದ್ರು ಬೇಕು ಅಂತಂದ್ರೆ ನಿಮ್ಮ ಮದರ್ ಪ್ಲಾನೆಟ್ ಹತ್ರ ಬಂದ್ರೆ ಸಿಗ್ತಾರೆ.
ಏನ್ ಹೇಳಿ, ಕೇಳಿಸ್ಲಿಲ್ಲ ನನಗೆ.
ಪ್ರೇಮ್ ಸರ್ ಏನಾದ್ರು ಬೇಕು ನಮ್ಗೆ ಅಂದ್ರೆ ನಿಮ್ಮ ಮದರ್ ಪ್ಲಾನೆಟ್ ಹತ್ರ ಬಂದ್ರೆ ಸಿಗ್ತಾರೆ.
ಹೌದೌದೌದು.
ಹೌದು.
ಪ್ರೇಮ್ sir, ನಿಮ್ಮ ಪ್ಲಾನೆಟ್ ಅಲ್ಲಿ ನಮ್ಮ ಇಂಡಸ್ಟ್ರಿ ಯಾವ್ಯಾವ ಪ್ಲಾನೆಟ್ಗಳು ಇರ್ತವೆ ಇಲ್ಲಿ?
Care of Muscle Planet, we are all ಅಲ್ಲ ಕಿಟಿ, ಇಲ್ಲ, ಎಲ್ಲ
ಎಲ್ಲಾ ತರ ಪ್ಲಾನ್.
ನಮಗೆ.
ಆರ್ಟಿಸ್ಟ್ಗಳು ಇರುವಂತ ಒಂದು ಪ್ಲಾನೆಟ್ ಅಂದ್ರೆ ಮಸಲ್ ಪ್ಲಾನೆಟ್.
ನಮಗೆ ಯಾರಾದ್ರೂ ಲೆಟರ್ಸ್ ಬರಿಬೇಕು ಅಂತಂದ್ರೆ Muscle Planet, ಅದೇನೋ care of Muscle Planet, Prem care of Muscle Planet.
Care of address.